ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ವಿವೇಚನಾಶೀಲರಾಗಿರಿ. ವಿವೇಚನಾಶೀಲರಾಗಿರಿ. ಯಾವ ರೀತಿ ವಿವೇಚನೆನ ನಾವು ಇಟ್ಕೋಬೇಕು, ಯಾವ ಟೈಮಲ್ಲಿ ಇಟ್ಕೋಬೇಕು, ಹೇಗೆ ಇಟ್ಕೋಬೇಕು, ಆ ರೀತಿ ಇಟ್ಕೊಳ್ಳೋದ್ರಿಂದ ನಮ್ಮ ಬದುಕು ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಒಂದು ಸ್ಟೋರಿ ಮೂಲಕ ಅವ್ರು ಹೇಳಿದ್ದಾರೆ. ಆ್ಯಂಡ್ ಎಲ್ಲ ಕೂಡ ಆಲ್ಮೋಸ್ಟ್ ಈ ಬುಕ್ಕಲ್ಲಿರೋದೆಲ್ಲ ಕೂಡ ರಿಯಲ್ ಸ್ಟೋರಿಗಳೇ. ಒಬ್ಬ ವ್ಯಕ್ತಿ ತುಂಬ ಕಾಯಿಲೆಯಿಂದ ಹಾಸ್ಪಿಟ್ಲಿಗೆ ಸೇರಿಕೊಂಡಂತೆ. ಆ ಹಾಸ್ಪಿಟಲಲ್ಲಿ ಒಂದು ರೂಮಲ್ಲಿ ಎರಡು ಬೆಡ್ ಇತ್ತಂತೆ. ಒಂದು ಕಿಟಕಿ ಪಕ್ಕ ಇತ್ತಂತೆ, ಇನ್ನೊಂದು ಕಿಟಕಿಯಿಂದ ದೂರ ಗೋಡೆ ಪಕ್ಕ ಇತ್ತಂತೆ. ಆಲ್ರೆಡಿ ಕಿಟಕಿ ಪಕ್ಕ ಒಬ್ಬ ವ್ಯಕ್ತಿ ಅಡ್ಮಿಟ್ ಆಗಿದ್ರಂತೆ. ಆ ಕಡೆ ಖಾಲಿ ಇರೋ ಕಡೆ ಇನ್ನೊಬ್ಬ ವ್ಯಕ್ತಿನ ಅಲ್ಲಿಗೆ ಅಡ್ಮಿಟ್ ಮಾಡಿದ್ರಂತೆ. ಇವರಿಬ್ಬರೂ ಕೂಡ ಲಾಸ್ಟ್ ಸ್ಟೇಜ್ ಆಫ್ ಲೈಫ್, ಅಂದರೆ ಇನ್ನೇನು ಜೀವನ ಮುಗಿಯೋ ಅಂಥ ಹಂತದಲ್ಲಿರುವಂಥದ್ದು. ಆ್ಯಂಡ್ ಇವ್ರಿಗೆ ಯಾರೂ ಇಲ್ಲ, ಓಕೆ, ಅಂದರೆ ಯಾರು ಮನೆಯವರು, ಫ್ಯಾಮಿಲಿ ಇಲ್ಲ. ಸೊ ಇವರಿಬ್ಬರು ಅಲ್ಲಿ ಅಡ್ಮಿಟ್ ಆಗಿದ್ರಂತೆ. ಕಿಟಕಿ ಪಕ್ಕ ಇದ್ದಂಥ ವ್ಯಕ್ತಿ ಗೋಡೆ ಪಕ್ಕ ಇದ್ದಂಥ ವ್ಯಕ್ತಿ ಜೊತೆಗೆ ಫ್ರೆಂಡ್ಶಿಪ್ನ ಮಾಡಿಕೊಂಡು ಇಬ್ಬರು, ಇವನೊಬ್ಬನೇ ಇದ್ದ ಇಷ್ಟು ದಿನ, ಅವನು ಒಬ್ಬನೇ ಇದ್ದಾನೆ. ಸೊ ಇಬ್ಬರೂ ಸೇರ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿ ಫ್ರೆಂಡ್ಸ್ ಆದ್ರಂತೆ. ಆದಾಗ ಈ ಕಿಟಕಿ ಪಕ್ಕ ಇದ್ದಂಥ ವ್ಯಕ್ತಿ ದಿನಾ ಗೋಡೆ ಪಕ್ಕ ಇದ್ದಂಥ ವ್ಯಕ್ತಿಗೆ ಹೊರಗಡೆ ಏನು ನಡೆಯುತ್ತೆ ಅಂತ ಕಿಟಕಿಯಿಂದ ಆಚೆ ನೋಡಿ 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 ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಂತೆ. ಯಾವ ಥರ ಅಂದರೆ, ಎಷ್ಟು ಜೋರಾಗಿ ಗಾಳಿ ಬರ್ತಿದೆ ಗೊತ್ತಾ, ಗಿಡಗಳು ಮರಗಳೆಲ್ಲ ಹೇಗೆ ಡ್ಯಾನ್ಸ್ ಮಾಡ್ತಿದೆ ಗೊತ್ತಾ, ಎಲೆಗಳೆಲ್ಲ ಉದುರ್ತಿದೆ ಗೊತ್ತಾ, ಜನ ಏನು ಮಾತಾಡ್ತಾ ಇದ್ದಾರೆ ಅಂತ ಗೇಲಿ ಮಾಡೋದು, ಕಾಮಿಡಿ ಮಾಡೋದು, ಹೊರಗಡೆ ನೋಡಿ ನೋಡಿ ಈ ಪಕ್ಕದಲ್ಲಿರುವಂಥ ಫ್ರೆಂಡಿಗೆ ಹೇಳ್ತಾ ಇದ್ರಂತೆ. ಇವರು ಕೂಡ ಗೋಡೆ ಪಕ್ಕ ಇರುವಂಥ ವ್ಯಕ್ತಿ ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ನಂತೆ. ಓ ಚೆನ್ನಾಗಿದೆ ಚೆನ್ನಾಗಿದೆ ಅಂದರೆ ಇವನು ಹೇಳೋದನ್ನು ಅವ್ನು ಇಮ್ಯಾಜಿನ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ನಂತೆ. ಸೊ ಒಂದು ದಿನ ಹೀಗೆ ಆಗ್ತಾ ಆಗ್ತಾ ಆ ಗೋಡೆ ಪಕ್ಕ ಇರುವಂಥ ವ್ಯಕ್ತಿಗೆ ಬೇಜಾರಾಯ್ತಂತೆ. ಅವ್ನು ನೋಡ್ತಾ ಇರೋದನ್ನು ನನಗೆ ನೋಡೋಕ್ಕಾಗ್ತಾ ಇಲ್ವಲ್ಲ ಅಂತ ಅನಿಸ್ತಂತೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾವು ನಮ್ಮ ಜೀವನದಲ್ಲಿ ಹೇಗೆ ನೋಡ್ಕೋಬೇಕು ಅಂತ ನೋಡೋಣ. ಅಟ್ಲೀಸ್ಟ್ ಯಾರೋ ಒಬ್ಬರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ, ನಮಗೆ ಮಾಡೋಕ್ಕಾಗದೇ ಇರೋದನ್ನು ಯಾರೋ ಮಾಡ್ತಾ ಇದ್ದಾರೆ, ಅವ್ರು ಮಾಡಿ ಅದರ ಅನುಭವನ ನಮಗೆ ಫೀಲ್ ಮಾಡಿಸ್ತಿದ್ದಾರೆ ಅಂದರೆ ನಾವೆಷ್ಟು ಗ್ರ್ಯಾಟಿಟ್ಯೂಡಿಂದ ಇರಬೇಕಲ್ವ. ಆದರೆ ನಾವೇನು ಮಾಡಿದ್ದೀವಿ, ನಾವೇನು ಮಾಡ್ತೀವಿ, ಅವನಿಗೆ ಸಿಗ್ತಾ ಇರೋ ಸಂತೋಷ ನನಗೆ ಸಿಗ್ತಿಲ್ವಲ್ಲ ಅಂತ ಒಂದು ಜಲಸಿ ಸ್ಟಾರ್ಟ್ ಆಗುತ್ತೆ ನಮ್ಮೊಳಗಡೆ. ಅವರಿಂದ ಅಟ್ಲೀಸ್ಟ್ ನನಗೆ ಇದು ಸಿಗ್ತಿದೆಯಲ್ಲ ಅಂತ ನಾವು ನೋಡಲ್ಲ, ಅವನಿಗೆ ಸಿಗೋದು ನನಗೆ ಸಿಗ್ತಾ ಇಲ್ವಲ್ಲ ಅಂತ ಸ್ಟಾರ್ಟ್ ಆಗುತ್ತೆ. ಹಾಗೆ ಗೋಡೆ ಪಕ್ಕ ಇರುವಂಥ ವ್ಯಕ್ತಿಗೂ ಶುರುವಾಗಿ ಕಿಟಕಿ ಪಕ್ಕ ಅಂತ ಇರೋವಂಥ ವ್ಯಕ್ತಿ ಹೇಳೋದನ್ನು ನೆಕ್ಸ್ಟ್ ಹೋಗ್ತಾ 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 ಇವನು ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಂತೆ. ಅವನ ಜೊತೆ ಮಾತಾಡೋದನ್ನು ಸ್ಟಾಪ್ ಮಾಡಿದ್ನಂತೆ. ನನಗೇನು ಹೇಳಬೇಡ ಅಂದ್ಬಿಟ್ಟು ಇವನು ಕೇಳದೆ ಇರೋ ಥರ ಬಿಹೇವ್ ಮಾಡೋಕ್ಕೆ ಶುರು ಮಾಡಿದ್ನಂತೆ ಗೋಡೆ ಪಕ್ಕ ಇರುವಂಥ ವ್ಯಕ್ತಿ. ಸೊ ಕಿಟಕಿ ಪಕ್ಕ ಇರುವಂಥ ವ್ಯಕ್ತಿ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಆಮೇಲೆ ಮಾತಾಡೋದನ್ನು ನಿಲ್ಲಿಸಿದ್ರಂತೆ. ಕಿಟಕಿ ಪಕ್ಕ ಇರುವಂಥ ವ್ಯಕ್ತಿ ಒಂದಿನ ರಾತ್ರಿ ತುಂಬ ಕೆಮ್ಮಿಂದ ಉಸಿರಾಟ ಆಡೋಕ್ಕೆ ತೊಂದರೆ ಆಯ್ತಂತೆ. ಆಗ ಸಹಾಯಕ್ಕೆ ಅಂತ, ಹೆಲ್ಪ್ಗೆ ಅಂತ ಒಂದು ಬಟನ್ ಇತ್ತಂತೆ. ಆ ಬಟನ್ನ ಗೋಡೆ ಪಕ್ಕ ಇರುವಂಥ ವ್ಯಕ್ತಿ ಪ್ರೆಸ್ ಮಾಡ್ಬೋದಿತ್ತಂತೆ. ಆದರೆ ಅವನು ಹೆಂಗಾದರೂ ಕೆಮ್ಕೊಂಡು ಹೋಗಲಿ ಅಂದ್ಕೊಂಡು ಅವನ ಬಟನ್ ಕೂಡ ಪ್ರೆಸ್ ಮಾಡಲಿಲ್ಲ ಅಂತೆ. ಹಾಗೆ ನಾವು ನಮ್ಮ ಲೈಫಲ್ಲಿ ನಾವು ದ್ವೇಷಿಸೋಕ್ಕೆ ಶುರು ಮಾಡಿಬಿಟ್ರೆ ಅವ್ರ ಜೀವನ ಹೇಗಾದರೂ ಹಾಳಾಗೋಗಲಿ ಅಂದ್ಬಿಟ್ಟು ನಾವೊಂದು ಚೂರು ಕೂಡ ಮಾನವೀಯತೆನ ತೋರಿಸಲ್ಲ. ಅವ್ರು ನಮಗೆ ಎಷ್ಟೇ ಕೆಟ್ಟದ್ದು ಮಾಡಿರಲಿ, ಬಟ್ ನಾವು ನಮ್ಮೊಳಗಡೆ ಒಂದು ಸ್ವಲ್ಪ ಮಾನವೀಯತೆ ಇಟ್ಕೊಂಡು ನಮ್ಮ ಕೈಯಲ್ಲಾಗುವಂಥದ್ದು ಮಾಡ್ಬೋದು. ನಾವು ಹೋಗಿ ಏನು ಮಾಡೋದು ಬೇಡ, ಬಟ್ ಸಾಧ್ಯ ಆದರೆ ಅದು ಮಾಡ್ಬೋದಲ್ವ. ಇಲ್ಲಿ ಆ ವ್ಯಕ್ತಿನ ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಇವನು ಆ ಬಟನ್ ಒತ್ತಲಿಲ್ಲ. ಆಗೇನಾಯಿತು, ಆ ಕಿಟಕಿ ಪಕ್ಕ ಇದ್ದಂಥ ವ್ಯಕ್ತಿ ಡೆತ್ ಆಯಿತು. ಬೆಳಗ್ಗೆ ಗೊತ್ತಾಯಿತು ಅವನು ಸತ್ತೋಗಿದ್ದಾನೆ ಅಂತ. ಅದಾದ ಮೇಲೆ ಅವನ ಬಾಡಿನ ತಗೊಂಡು ಹೋದರು. ಆಗ ಇವನಿಗೆ ಅವನು ಸತ್ತಿದ್ದಾನೆ ಅನ್ನೋ ಬೇಜಾರೂ ಇಲ್ಲ. ಆ ಕಿಟಕಿ ಪಕ್ಕ ಇರೋ ಬೆಡ್ ಮೇಲೆ ನನ್ನನ್ನು ಶಿಫ್ಟ್ ಮಾಡಿಬಿಡಿ, ಕಿಟಕಿ ಪಕ್ಕ ನನಗೆ ಶಿಫ್ಟ್ ಮಾಡಿ ಅಂತ ಕೇಳ್ದ. ಇವನಿಗೆ ಆ ಕಿಟಕಿ ಪಕ್ಕ ಹೋಗಿ ನೋಡಬೇಕು ಅಂತ. ಸೊ ಇವನನ್ನು ಕಿಟಕಿ ಪಕ್ಕಕ್ಕೆ ಶಿಫ್ಟ್ ಮಾಡಿದ್ರು, ಏನೋ ಕೇಳ್ತಾ ಇದ್ದಾನಲ್ಲ ಅಂತ. ಅಲ್ಲಿ ಹೋಗಿ ಆ ಕಿಟಕಿಯಿಂದ ಹೊರಗೆ ನೋಡಿದಾಗ ಇವನಿಗೆ ಶಾಕ್ ಆಯಿತು. ಅದೇನು ಶಾಕ್ ಅಂದರೆ, ಅಲ್ಲಿ ಯಾವ ಮರ ಗಿಡ ಜನ ಯಾರೂ ಇರಲಿಲ್ಲ. ಅಲ್ಲಿ ಅವನಿಗೂ ಕಾಣಿಸ್ತಾ ಇದ್ದಿದ್ದು ಒಂದು ಗೋಡೆ ಅಷ್ಟೆ. ಇವನಿಗೆ ಹೇಗೆ ಗೋಡೆ ಕಾಣಿಸ್ತಾ ಇತ್ತೋ ಅವನಿಗೂ ಹಾಗೆ ಗೋಡೆ ಕಾಣಿಸ್ತಾ ಇತ್ತು. ಅವನಿಗೆ ಯಾವುದೂ ಅಲ್ಲಿ ಸಂತೋಷವಾಗಿರುವಂಥದ್ದು ಏನೂ ಕಾಣಿಸ್ತಾ ಇರಲಿಲ್ಲ. ಆದರೆ ಕೊನೆ ಕಾಲದಲ್ಲಿ ನಾವಿದ್ದೀವಿ, ಕಷ್ಟ ಕಾಲದಲ್ಲಿ ನಾವಿದ್ದೀವಿ. ಆ ಕಷ್ಟವನ್ನು ಸಂತೋಷವಾಗಿ ಇಮ್ಯಾಜಿನೇಷನ್ನಲ್ಲಿ, ಕಲ್ಪನೆಯಲ್ಲೇ ಎಂಜಾಯ್ ಮಾಡೋಣ ಅಂತ ಕಿಟಕಿ ಪಕ್ಕ ಇರುವಂಥ ವ್ಯಕ್ತಿ ಎಂಜಾಯ್ ಮಾಡ್ತಾ ಇದ್ದ. ಆ್ಯಂಡ್ ನನ್ನ ಸ್ಥಿತಿಯಲ್ಲೇ ನನ್ನ ಫ್ರೆಂಡ್ ಕೂಡ ಇದ್ದಾನೆ, ಅವನಿಗೂ ಆ ಎಂಜಾಯ್ಮೆಂಟ್ ಸಿಗಲಿ ಅಂತ ಅವನ ಇಮ್ಯಾಜಿನೇಷನ್ನ ಏನಂತಾರೆ, ಒಂದು ನಿಸ್ವಾರ್ಥ ಪ್ರೇಮದಿಂದ, ಕಂಪ್ಲೀಟ್ ಪ್ರೇಮದಿಂದ ಅವನಿಗೂ ಕೂಡ ಕಲ್ಪನೆಯಲ್ಲಿ ಖುಷಿನ ಕೊಡ್ತಾ ಇದ್ದ. ಆದರೆ ಅವನದನ್ನು ಹೇಗೆ ತಿಳ್ಕೊಂಡ? ಯಾಕೆ ಇದನ್ನು ಹೇಳ್ತಾ ಇರೋದು ಅಂದರೆ, ದೃಷ್ಟಿಕೋನ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ನಾವು ವಿವೇಚನಶೀಲರಾಗಿ ಯಾಕಿರಬೇಕು ಅನ್ನೋದು ಇದಕ್ಕೇನೆ. ನಾವು ವಿಷಯ ಏನು ಅಂತ ಗೊತ್ತಾಗದೆ, ಏನು ಅಂತ ತಿಳ್ಕೊಳ್ದೆ ಎಷ್ಟು ಸಂಬಂಧಗಳನ್ನು ನಾವು ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕೂಲಂಕುಷವಾಗಿ ತಿಳ್ಕೊಳ್ಳೋದೂ ಇಲ್ಲ, ಆ್ಯಂಡ್ ಕೂಲಂಕುಷವಾಗಿ ನಾವು ಹೇಳೋಕ್ಕೂ ಹೋಗಲ್ಲ. ಅವನಿದ್ರೇನು ಬಿಟ್ರೇನು, ಇಬ್ರಿಗೂ ಆ್ಯಟಿಟ್ಯೂಡ್ ಬಂದ್ಬಿಡುತ್ತೆ. ಬಟ್ ಇಲ್ಲಿ ಈ ಒಂದು ದೃಷ್ಟಿಕೋನನ ಬದಲಾಯಿಸೋದಕ್ಕೆ ಇದು ತುಂಬಾ ಒಳ್ಳೆ ಕತೆ ಅನ್ನೋದನ್ನು ಇವ್ರು ಹೇಳ್ತಾ ಇದ್ದಾರೆ. ನಾವು ಸಂತೋಷವಾಗಿ ಬದುಕಬೇಕು ಅಂದರೆ ಹೆಚ್ಚು ತುಂಬ ಜೀವನ ನಡೆಸಬೇಕು ಅಂದರೆ, ತುಂಬ ಜೀವನ ನಡೆಸಬೇಕು ಅಂದರೆ ಎಷ್ಟು ಚೆನ್ನಾಗಿದೆ ನೋಡಿ. ಸಂತೋಷವಾಗಿ ಬದುಕೋದಕ್ಕೆ, ಹೆಚ್ಚು ತುಂಬು ಜೀವನನ ನಡೆಸೋದಕ್ಕೆ ನಾವು ಕಷ್ಟಗಳನ್ನು ಎದುರಿಸುವಾಗ ನಮ್ಮ ದೃಷ್ಟಿಕೋನಗಳನ್ನು ಬದಲಾಯಿಸಬೇಕು. ನಾವು ಕಷ್ಟಗಳನ್ನು ಎದುರಿಸುವಾಗ ದೃಷ್ಟಿಕೋನನ ಬದಲಾಯಿಸಬೇಕು. ನಿರಂತರವಾಗಿ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ನಾವು ಎಂತಹ ನಕಾರಾತ್ಮಕ ಪರಿಸ್ಥಿತಿಯಲ್ಲಿ ಇದ್ದರೂ ಸಹ ನಮ್ಮ ದೃಷ್ಟಿಕೋನ ಹೆಚ್ಚು ವಿವೇಚನಶೀಲತೆಯಿಂದ ವರ್ಕ್ ಮಾಡಬೇಕು. ನಾವು ಹೆಚ್ಚು ತಿಳುವಳಿಕೆಯಿಂದ ವರ್ಕ್ ಮಾಡಬೇಕು. ಅಂದರೆ ಕಠಿಣವಾದ ಪರಿಸ್ಥಿತಿಯಲ್ಲೂ ಕೂಡ ನಾನು ಸಂತೋಷವಾಗಿರುವಂಥ ಒಂದು ಸಾಧ್ಯನಾ ಅಥವಾ ಸಂತೋಷವಾಗಿ ಇರುವಂಥದ್ದನ್ನೇ ನಾವು ಇಮ್ಯಾಜಿನ್ ಮಾಡಬೇಕು. ಹಾಗೆ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಇಡೀ ನಮ್ಮ ಭೂಮಂಡಲದಲ್ಲಿ ಅಥವಾ ನಮ್ಮ ಬ್ರಹ್ಮಾಂಡದಲ್ಲಿ ಭೂಮಿ ಅನ್ನೋ ಗ್ರಹ ತುಂಬ ಚಿಕ್ಕ ಗ್ರಹ. ಅಂದರೆ ಆ ಚಿಕ್ಕ ಗ್ರಹದಲ್ಲಿ ನೀವು ಜೀವಿಸ್ತಿದ್ದೀರಾ ಅಂದರೆ ನೀವು ಬರೀ ಒಂದು ಚುಕ್ಕಿ ಅಷ್ಟೇ. ಮನುಷ್ಯ ಅನ್ನೋದು ಒಬ್ಬ ಚುಕ್ಕಿ ಅಷ್ಟೇ. ಹಾಗಿದ್ಮೇಲೆ ನಿಮ್ಮ ಕಷ್ಟಗಳು ದೊಡ್ಡದು ಅಂತ ಅಂದ್ಕೊಂಡು ಅದನ್ನೇ ಅನುಭವಿಸ್ಕೊಂಡು ಇನ್ನೊಬ್ರಿಗೂ ಖುಷಿ ಕೊಡದೆ ನಾನು ಖುಷಿಯಾಗಿರದೆ ಜೀವನ ನಾವು ಗಂಭೀರವಾಗಿ ತೊಗೊಂಡು ಹೋಗ್ತಾ ಇದ್ದೀವಲ್ವಾ. ಸೊ ಈ ಗ್ರಹದಲ್ಲಿ ನಮಗೆ ಕಡಿಮೆ ಕಾಲ ಮಾತ್ರ ಬದುಕೋಕ್ಕೆ ಅವಕಾಶ ಇದೆ. 100 ವರ್ಷ ಅಂದರೆ ಕಡಿಮೆನೇ ಆ್ಯಕ್ಚುಲಿ ಬದುಕೋಕ್ಕೆ ಅವಕಾಶ ಇದೆ. ಈ ಒಂದು ಪರದೆಯಲ್ಲಿ ನಮ್ಮ ಬದುಕು ಕೇವಲ ಚುಕ್ಕಿ ಅಷ್ಟೇ. ಆದ್ದರಿಂದ ಜೀವನವನ್ನು ನಾವು, ಜೀವನದ ಜರ್ನಿಯನ್ನು ಸಂತೋಷವಾಗಿ ಅನುಭವಿಸ್ಬೇಕು. ಜೀವನದ ಗತಿಗಳನ್ನು ನಾವು ಸವಿಬೇಕು. ಯಾವ ಥರ? ತಿಳುವಳಿಕೆಯಿಂದ ಸವಿರಿ ಅಂತ. ಅಂದರೆ ದೃಷ್ಟಿಕೋನಗಳು ಹೇಗೆ ನಮ್ಮ ಜೀವನನ ಬದಲಾಯಿಸುತ್ತೆ. ನಾವು ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗಲೂ ಕೂಡ ಸಂತೋಷ ಜೀವನವನ್ನು ನಾವು ಕಲ್ಪನೆ ಮಾಡ್ಕೋಬೇಕು. ಇನ್ನೊಬ್ಬರು ಕಷ್ಟದಲ್ಲಿದ್ದಾಗ ಅವರಿಗೆ ಸಂತೋಷದ ಜೀವನದ ಬಗ್ಗೆ ಕಲ್ಪನೆ ಮಾಡ್ಕೊಳ್ಳೋ ಹಾಗೆ ನಾವು ಧೈರ್ಯ ತುಂಬಬೇಕು ಆ್ಯಂಡ್ ಅದನ್ನು ನಾವು ಇಮ್ಯಾಜಿನ್ ಮಾಡಿಸ್ಬೇಕು. ಇದು ಕುಟುಂಬ, ವರ್ಕ್ ಎಲ್ಲದರಲ್ಲೂ ಕೂಡ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರುತ್ತೆ. ಆ ಸಮಯದಲ್ಲೂ ಕೂಡ ಅತ್ತೆ ಸೊಸೆದಾಗಿರ್ಬೋದು, ಗಂಡ ಹೆಂಡತಿ ಎಲ್ರಿಗೂ ಇದು ಅನ್ವಯಿಸುತ್ತೆ. ದೃಷ್ಟಿಕೋನಗಳನ್ನು ಬದಲಾಯಿಸಬೇಕು. ಇರೋ ಅಷ್ಟು ದಿನ ಇಷ್ಟೇ, ಇಷ್ಟಕ್ಕೆ ಯಾಕೆ ಅಷ್ಟೊಂದು ದೊಡ್ಡ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ತಲೆಗೆ ಹೋದರೆ ತಿಳುವಳಿಕೆಯಿಂದ ನಾವು ಬದುಕ್ಬೋದು. ಇಲ್ಲಿ ಹೇಳ್ತಾ ಇರೋದು ಇಷ್ಟೇ, ಜೀವನವನ್ನು ತಿಳುವಳಿಕೆಯಿಂದ ಜೀವಿಸಿ, ತಿಳುವಳಿಕೆಯಿಂದ ಬದುಕನ್ನು ಬದುಕಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವೆಲ್ಲರೂ ಇವತ್ತಿಂದ ಸ್ವಲ್ಪ ಯೋಚನೆ ಮಾಡಬೇಕು, ಪ್ರತಿ ಹೆಜ್ಜೆಯಲ್ಲೂ ಪ್ರಶ್ನೆ ಮಾಡ್ಕೋಬೇಕು. ನಾವು ಯಾವ ರೀತಿ ಜೀವಿಸ್ತಾ ಇದ್ದೀವಿ, ಯಾರೊಂದಿಗೆ ಜೀವಿಸ್ತಾ ಇದ್ದೀವಿ, ಕಷ್ಟದಲ್ಲಿರೋರಿಗೆ ಕಷ್ಟನೇ ಕೊಡ್ತಾ ಇದ್ದೀವಾ ಅಥವಾ ಕಷ್ಟದಲ್ಲಿರೋರಿಗೆ ಸಂತೋಷನ ಪಡ್ಕೊಳ್ಳೋದ್ರ ಬಗ್ಗೆ ನಾವು ಕಲ್ಪನೆ ಮೂಡಿಸ್ತಾ ಇದ್ದೀವಾ, ನಮ್ಮ ಕಷ್ಟದ ಸ್ಥಿತಿಯಲ್ಲಿ ನಾವು ಸಂತೋಷದ ಒಂದು ಕಲ್ಪನೆಗಳನ್ನು ಮಾಡ್ಕೊಳ್ತಾ ಇದ್ದೀವಾ ಅಥವಾ ಅದೇ ಕಷ್ಟದಲ್ಲಿ ಮುಳುಗ್ಬಿಟ್ಟು ಸಂತೋಷ ಅನ್ನೋದು ಕಾಣಿಸ್ದೇ ಇರೋ ಮಟ್ಟಕ್ಕೆ ನಾವು ಹೋಗ್ಬಿಟ್ಟಿದ್ದೀವಾ ಅಂತ ಪ್ರಶ್ನೆ ಮಾಡ್ಕೋಬೇಕು. Thank you.